ಚಿಕ್ಕಮಗಳೂರಿನಲ್ಲಿ ನಿಮ್ಮ ಆಯ್ಕೆ ಯಾರು ಮೇಡಮ್? ಯಾರಿಗೆ ಓಟ್ ಹಾಕ್ತೀರಾ?
ಜಯಪ್ರಕಾಶ್ ಹೆಗ್ಡೆ ಅವರಿಗೆ.
ಜಯಪ್ರಕಾಶ್ ಹೆಗ್ಡೆ ಅವರಿಗೆ. ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಯಾಕೆ ಮೇಡಮ್? ಯಾಕೆ ಬಿಜೆಪಿ ಬೇಡ ನಿಮ್ಗೆ?
ಬಿಜೆಪಿ ಬೇಡ ಅಂದ್ರೆ ಅವರು ಕೊಟ್ಟಿದ್ದ ಮಾತಿನ ಪ್ರಕಾರ ಅವ್ರು ನಡ್ಕೊಂಡಿಲ್ಲ.
ಹ್ಮ್ ಏನ್ ಮಾತು ಕೊಟ್ಟಿದ್ರು ನಡ್ಕೊಂಡಿಲ್ಲ.
ಅವರು ಕಪ್ಪು ಹಣನ ತರ್ತೀನಿ ಹೊರದೇಶದಲ್ಲಿ ಇರೋದು ಅಂತ ಒಬ್ರವ್ರ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು, ಹಾಕಿದ್ರ? ಅವ್ರು ಬಂದು ಹತ್ತು ವರ್ಷ ಆಯ್ತು. ಹತ್ತು ವರ್ಷದಿಂದ ಅವ್ರು ಏನ್ ಮಾಡಿದ್ದಾರೆ? ಅವ್ರು ನಡೆದಂತೆ ಅವ್ರು ಏನು ನುಡಿದಂತೆ ಅವ್ರು ಏನು ನಡೆದಿಲ್ಲ. ಹಾಗಾಗಿ ಎಲ್ಲ ಜನರಿಗೂ ಈಗ ಬಿಜೆಪಿ ಮೇಲೆ ತಿರಸ್ಕಾರ ಬಂದಿದೆ, ಮೋದಿ ಬೇ ಬೇಡ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ ಎಲ್ಲ ಜನಗಳು.
ಇ- ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಹಿಂದುತ್ವದ ಅಲೆ ವರ್ಕೌಟ್ ಆಗಲ್ಲ ಅಂತೀರಾ ನೀವು?
ಇಲ್ಲ, ನಾವು ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವನೆ ಇರಲೇ ಇಲ್ಲ. ಎಲ್ಲರೂ ಅಕ್ಕ ತಮ್ಮ ಅಣ್ಣ ತಮ್ಮ ಆ ಥರ ನಾವು ಬಾಳ್ತಿದ್ವಿ ಒಳ್ಳೆ. ಅದನ್ನ ಇವರು ಬಿಜೆಪಿ ಅವ್ರು ಬಂದ್ಬಿಟ್ಟು ಅದಗೆಡ್ಸಿ ಇಟ್ರು. ಆ ಮನಸ್ಸರ ಮನುಷ್ಯರ ಮನಸ್ಸಿನಲ್ಲಿ ಒಂದು ವಿಷ ವಿಷನ ತುಂಬಿಸಿದ್ರು. ಅಯ್ಯೋ ಅವನ್ ಮುಸ್ಲಿಮು, ಅಯ್ಯೋ ನೀನು ಹಿಂದೂ, ಯಾಕೆ ನಾವೇ, ನಾನು ಹಿಂದಿನೇ, ನಾನೇನು ಮೊದಲು ರಾಮರ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ವಾ, ಗಣಪತಿ ದೇವಸ್ಥಾನ ಹೋಗ್ತಿರ್ಲಿಲ್ವಾ, ಎಲ್ಲ ನಾವು ಪೂಜೆ ಮಾಡ್ಕೊಳ್ತಿದ್ವು. ಪಕ್ಕದಲ್ಲಿ ಆ ಹಬ್ಬ ಅವ್ರು ರಂಜಾನ್ ಬಕ್ರೀದ್ ಮಾಡಿದ್ರು, ಅವ್ರು ಬಿರಿಯಾನಿ ಕೊಡ್ತಿದ್ರು, ನಾವು ನಮ್ಮ ನಮ್ಮನೇಲಿ ಹೋಳಿಗೆ ಪಾಯಸ ಕೊಡ್ತಿದ್ವಿ. ನಾವು ಅಕ್ಕ ತಮ್ಮ ಅಣ್ಣ ತಮ್ಮ ಚೆನ್ನಾಗಿದ್ವಿ. ಅದನ್ನ ಬಂದು ಕೆಡಿಸ್ತವ್ರೆ ಬಿ ಜೆ ಪಿ ಅವರು. ಹಂಗಾಗಿ ನಮ್ಗೆ ಅವ್ರಗಳ ಮೇಲೆ ತುಂಬಾ ಸಿಟ್ಟು ಬಂದಿದೆ.
ಸಿಟ್ ಬಂದಿದೆ. ಮುಂಚಿಂದಾನು ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡ್ಕೊಂಡು ಬಂದವರ ಅಥವಾ ಈ ಕಾಂಗ್ರೆಸ್ ಬಿಜೆಪಿ ಆಡಳಿತ ನೋಡಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದ್ದೀರಾ?
ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಿದ್ವಿ, ಯಾಕಂದ್ರೆ ಇಂದಿರಾ ಗಾಂಧಿ ಇಪ್ಪತ್ತು ಅಂಶ ತಂದ್ರು, ಎಲ್ಲ ಬಡವರು ಬಗ್ಗರಿಗೆ ಅನ್ನ ಎಲ್ಲ ಹಾಕ್ಸಿದ್ರು. ಮತ್ತೆ ನೆಹರೂಜಿ ಕಾಲದಲ್ಲಿನೇ ಇದ್ರ ಕಟ್ಟೆಗಳನ್ನ ಕಟ್ಟಿದ್ರು, ಅಣೆಕಟ್ಟೆಗಳನ್ನ ಕಟ್ಟಿದ್ರು, ನೀರಾವರಿ ಮಾಡಿದ್ರು, ರೈತರಿಗೆ ಉಪಯೋಗ ಆಯಿತು. ಅದೆಲ್ಲ ಒಳ್ಳೊಳ್ಳೆ ಕೆಲಸಗಳು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಮಗೆ ಉಳುವನಿಗೆ ಭೂಮಿ ಅನ್ನೋ ಒಂದು ತಂದ್ರು. ಆಗ ಎಷ್ಟೋ ಜನರಿಗೆ ಭೂಮಿ ಇಲ್ದವ್ರಿಗೆ ಭೂಮಿ ಸಿಕ್ಕಿದೆ, ಅವರೆಲ್ಲ ನೆನೆಸ್ತಾರೆ, ನಾವು ಅದರಲ್ಲಿ ಒಬ್ರು. ಹಾಗಾಗಿ ನಮಗೂ ಕಾಂಗ್ರೆಸ್ ಪಕ್ಷದ ಮೇಲೆ ಅಭಿಮಾನ ಇದೆ. ಅದ್ರ ಮಧ್ಯದಲ್ಲಿ ಸರಿ ಹಿಂದುತ್ವ ಹಿಂದುತ್ವ ಅಂತಾರಲ್ಲ ಅಂತ ನೋಡೋಣ ಅಂತ ನೋಡಿದ್ವಿ. ಈಗ ಅದು ತಪ್ಪಾಯ್ತು ಅಂತ ಈಗ ನಾವು ಬಂದಿದ್ದೀವಿ. ಈಗ
ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಹಿಂದುತ್ವದ ಅಲೆ ವರ್ಕೌಟ್ ಆಗಲ್ಲ ಅಂತೀರಾ ನೀವು?
ಇಲ್ಲ, ನಾವು ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವನೆ ಇರಲೇ ಇಲ್ಲ. ಎಲ್ಲರೂ ಅಕ್ಕ ತಮ್ಮ ಅಣ್ಣ ತಮ್ಮ ಆ ಥರ ನಾವು ಬಾಳ್ತಿದ್ವಿ ಒಳ್ಳೆ. ಅದನ್ನ ಇವರು ಬಿಜೆಪಿ ಅವ್ರು ಬಂದ್ಬಿಟ್ಟು ಅದಗೆಡ್ಸಿ ಇಟ್ರು. ಆ ಮನಸ್ಸರ ಮನುಷ್ಯರ ಮನಸ್ಸಿನಲ್ಲಿ ಒಂದು ವಿಷ ವಿಷನ ತುಂಬಿಸಿದ್ರು. ಅಯ್ಯೋ ಅವನ್ ಮುಸ್ಲಿಮು, ಅಯ್ಯೋ ನೀನು ಹಿಂದೂ, ಯಾಕೆ ನಾವೇ, ನಾನು ಹಿಂದಿನೇ, ನಾನೇನು ಮೊದಲು ರಾಮರ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ವಾ, ಗಣಪತಿ ದೇವಸ್ಥಾನ ಹೋಗ್ತಿರ್ಲಿಲ್ವಾ, ಎಲ್ಲ ನಾವು ಪೂಜೆ ಮಾಡ್ಕೊಳ್ತಿದ್ವು. ಪಕ್ಕದಲ್ಲಿ ಆ ಹಬ್ಬ ಅವ್ರು ರಂಜಾನ್ ಬಕ್ರೀದ್ ಮಾಡಿದ್ರು, ಅವ್ರು ಬಿರಿಯಾನಿ ಕೊಡ್ತಿದ್ರು, ನಾವು ನಮ್ಮ ನಮ್ಮನೇಲಿ ಹೋಳಿಗೆ ಪಾಯಸ ಕೊಡ್ತಿದ್ವಿ. ನಾವು ಅಕ್ಕ ತಮ್ಮ ಅಣ್ಣ ತಮ್ಮ ಚೆನ್ನಾಗಿದ್ವಿ. ಅದನ್ನ ಬಂದು ಕೆಡಿಸ್ತವ್ರೆ ಬಿ ಜೆ ಪಿ ಅವರು. ಹಂಗಾಗಿ ನಮ್ಗೆ ಅವ್ರಗಳ ಮೇಲೆ ತುಂಬಾ ಸಿಟ್ಟು ಬಂದಿದೆ.
ಸಿಟ್ ಬಂದಿದೆ. ಮುಂಚಿಂದಾನು ನೀವು ಕಾಂಗ್ರೆಸ್ ಸಪೋರ್ಟ್ ಮಾಡ್ಕೊಂಡು ಬಂದವರ ಅಥವಾ ಈ ಕಾಂಗ್ರೆಸ್ ಬಿಜೆಪಿ ಆಡಳಿತ ನೋಡಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದ್ದೀರಾ?
ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಿದ್ವಿ, ಯಾಕಂದ್ರೆ ಇಂದಿರಾ ಗಾಂಧಿ ಇಪ್ಪತ್ತು ಅಂಶ ತಂದ್ರು, ಎಲ್ಲ ಬಡವರು ಬಗ್ಗರಿಗೆ ಅನ್ನ ಎಲ್ಲ ಹಾಕ್ಸಿದ್ರು. ಮತ್ತೆ ನೆ- ನೆಹರೂಜಿ ಕಾಲದಲ್ಲಿನೇ ಇದ್ರ ಕಟ್ಟೆಗಳನ್ನ ಕಟ್ಟಿದ್ರು, ಅಣೆಕಟ್ಟುಗಳನ್ನ ಕಟ್ಟಿದ್ರು, ನೀರಾವರಿ ಮಾಡಿದ್ರು, ರೈತರಿಗೆ ಉಪಯೋಗ ಆಯಿತು. ಅದೆಲ್ಲ ಒಳ್ಳೊಳ್ಳೆ ಕೆಲಸಗಳು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಮಗೆ ಉಳುವನಿಗೆ ಭೂಮಿ ಅನ್ನೋ ಒಂದು ತಂದ್ರು. ಆಗ ಎಷ್ಟೋ ಜನರಿಗೆ ಭೂಮಿ ಇಲ್ದವ್ರಿಗೆ ಭೂಮಿ ಸಿಕ್ಕಿದೆ, ಅವರೆಲ್ಲ ನೆನೆಸ್ತಾರೆ, ನಾವು ಅದರಲ್ಲಿ ಒಬ್ರು. ಹಾಗಾಗಿ ನಮಗೂ ಕಾಂಗ್ರೆಸ್ ಪಕ್ಷದ ಮೇಲೆ ಅಭಿಮಾನ ಇದೆ. ಅದ್ರ ಮಧ್ಯದಲ್ಲಿ ಸರಿ ಹಿಂದುತ್ವ ಹಿಂದುತ್ವ ಅಂತಾರಲ್ಲ ಅಂತ ನೋಡೋಣ ಅಂತ ನೋಡಿದ್ವಿ. ಈಗ ಅದು ತಪ್ಪಾಯ್ತು ಅಂತ ಈಗ ನಾವು ಬಂದಿದ್ದೀವಿ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.